ಎಕ್ಸ್‌ಪೀರಿಯೆನ್ಸ್ ಇದೆ ಅಷ್ಟೇ ಸರ್ ಒಂದು ಆರಂಭದ ಫೋನ್ ಫಾಥರ್ ಇクレಕೋ ಆಸ್ತಿ ರಕ್ಷಣೆ ಎನ್ನೇ ಮಾಡಿ ಫಲದಲ್ಲಿ ಇರೋದು ಅವರ ಮುಖ್ಯ ಉದ್ದೇಶೋ ನೇರಬೇಕು ಅಂತ ಒಂದು ಗುಣಾಟಿ ಅವರು ಯಾವರ ಜೊತೆ ಇರೋರೆಲ್ಲಾ ನಿಮ್ಮದೇ ಒಂದು ಏರ್ಪಾಡು ಮಾಡಿ ಅದಕ್ಕೆ ಒಂದು ಸೇತ್ರ ಒಂದು ತುಂಬಾ ಇ ಪ್ರಿಯರಷ್ಟೇ ಅದಕ್ಕೆ ಅವರ ಬಾರಸಕ್ಕೆ ಬರ್ತೀವಿ ಮಾನವರು ಇದನ್ನ ಪಯನಡೆಯ ನೇಷ್ನಲ್ ಡಿಫೆನ್ಸ್ ಅಕಾಡೆಮಿ ಅವರು ನಾನೂರು ವೈದ್ಯರು ಇಮ್ಮೀಡಿಯಾಗಿ ಮಾನವರು ಅದೇ ಮಾದಿ ಅಲ್ ಇಂಡಿಯಲ್ಲಿ ಸ್ಪೋರ್ಟ್ಸ್ word of no need to get that up and the four story that on all have to be low and you could go so the pipe cutter you know that pipe cutter that cut the one that will be more than what you